ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು Apendix ಕುರಿತು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ H D Kote ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶ್ರೀನಿವಾಸನ್ ರವರು. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು.
ಇವತ್ತು Apendix ಕುರಿತು ಮಾಹಿತಿಯನ್ನು ನೀಡಲು ಇಂದು ನಮ್ಮೊಂದಿಗಿದ್ದೀರಿ ಸರ್. ಹಾಗಿದ್ರೆ ಮೊದಲಿಗೆ ಈ Apendix ಅಂದ್ರೆ ಏನು?
Apendix ಅಂತಕ್ಕಂಥದ್ದು ದೇಹದ ಕರುಳಿನ ಒಂದು ಭಾಗ. ಹೊಟ್ಟೆಯಲ್ಲಿ ಸಣ್ಣ ಕರುಳು ಹಾಗೂ ದೊಡ್ಡ ಕರುಳು ಅಂತ ಇರುತ್ತೆ. ಆದರೆ ಎರಡರ ಮಧ್ಯಭಾಗದಲ್ಲಿ Apendix ಎಂಬ ಒಂದು ನಿಮ್ಮ ಒಂದು ಜಂತು ಹುಳು ನೋಡಿರ್ಬೋದು ನೀವು, ಎರೆಹುಳು ನೋಡಿರ್ಬೋದು. ಆ ರೀತಿ ಹುಳುವಿನ ಸೈಜ್ನಂತೆ ಹುಳುವಿನಂತೆಯೇ ಕಾಣ್ತಕ್ಕಂತಹ ಒಂದು ಚಿಕ್ಕ ಒಂದು ಕರುಳಿನ ಒಂದು ಭಾಗ, ಸುಮಾರು ಒಂದು ಬೆರಳಷ್ಟು ಉದ್ದ ಇರುತ್ತದು. ಕೆಲವರು ಸ್ವಲ್ಪ ಉದ್ದ, ಕೆಲವರು ಸ್ವಲ್ಪ ಚಿಕ್ಕದಾಗಿರುತ್ತೆ. ಅಂತಹ ಒಂದು ಭಾಗ, ಕರುಳಿನ ಒಂದು ಭಾಗದ Apendix ಎಂದರೆ
ಅಂದ್ರೆ ಈಗ ಆರೋಗ್ಯವಂತ ಮನುಷ್ಯನಲ್ಲೂ Apendix ಇದ್ದೇ ಇರ್ತದೆ.
ಪ್ರತಿಯೊಬ್ಬರ ದೇಹದಲ್ಲಿಯೂ Apendix ಅಂತಕ್ಕಂಥದ್ದು ಇದೆ.
ಹ್ಮ್
Apendix ಅಂತಕ್ಕಂಥ ಪ್ರತಿಯೊಬ್ಬರ ದೇಹ ಸುಮ್ಮನೆ ಕೂತಿರ್ತದೆ. ಅದ್ರಿಗೆ ಯಾವ ಇದುವರೆಗೂ ನಮ್ಮ ವೈ ವಿಜ್ಞಾನಿಗಳು ಪತ್ತೆ ಹಚ್ಚಿರೋ ಪ್ರಕಾರ ಎಂತಹ ಯಾವ ಮೇಜರ್ ಕೆಲಸನೂ ಇಲ್ಲ ಅದಕ್ಕೆ. ಅದನ್ನು ವೆಸ್ಟೀಜಿಯಲ್ ಆರ್ಗನ್ ಅಂತ ಹೇಳ್ತೀವಿ. ಯಾವ ಒಂದು ಕೆಲಸವೂ ಇಲ್ಲ, ಅದು ಸುಮ್ಮನೆ ಕೂತಿರುತ್ತೆ ಹೊಟ್ಟೆ ಒಳಗಡೆ.
ಮತ್ತೆ ಅದು ಸಮಸ್ಯೆ.
Apendix ಅಂತ Apendix ನೋವು ಬಂದಾಗ, ಇನ್ಫೆಕ್ಷನ್ ಆದಾಗ ಅದನ್ನು ಅಪೆಂಡಿಸೈಟಿಸ್ ಅಂತೀವಿ.
ಓಕೆ.
Apendix ಎಲ್ಲರಲ್ಲೂ ಇದೆ.
ಹ್ಮ್
ಅಪೆಂಡಿಸೈಟಿಸ್ ಇನ್ಫೆಕ್ಷನ್ ಆಗಿ ಇನ್ಫ್ಲಮೇಷನ್ ಅಂತ ಏನು ಹೇಳ್ತೀವಿ. ಹಾಗಾದಾಗ ಅದನ್ನು ಈ Apendix ಕಾಮನೆಸ್ಟ್ ಕಾಯಿಲೆ, Apendix ಕಾಮನೆಸ್ಟ್ ಕಾಯಿಲೆ ಏನಪ್ಪ ಅಂದರೆ ಅಪೆಂಡಿಸೈಟಿಸ್, ಅದು ಕಾಯಿಲೆ.
ಹಾಗಿದ್ರೆ ಇದರ ಲಕ್ಷಣಗಳನ್ನ ತಿಳಿಸೋದಾದ್ರೆ ಸರ್?
ಅಪೆಂಡಿಸೈಟಿಸ್ ಬಂದಾಗ ಹೊಟ್ಟೆ ನೋವು ತೀವ್ರವಾಗಿ ಬರುತ್ತೆ. ಫಸ್ಟು ವಾಕರಿಕೆ ಬರುತ್ತೆ, ಜ್ವರ ಬರ್ಬೋದು, ಹೊಟ್ಟೆ ನೋವು ಬರ್ಬೋದು. ಹೊಟ್ಟೆ ನೋವು ಸಾಮಾನ್ಯವಾಗಿ ಹೊಟ್ಟೆ ಕೆಳಭಾಗದ ಬಲಭಾಗದಲ್ಲಿ ಹೊಟ್ಟೆ ನೋವಿನ ರೂಪದಲ್ಲಿ ಬರುತ್ತೆ. ಜ್ವರ ಮತ್ತು ವಾಂತಿಯ ಜೊತೆಯಲ್ಲಿ ಬರುತ್ತೆ. ಇದು ಪ್ರಾರಂಭಿಕ ಹಂತದಲ್ಲಿ. ಅಕಸ್ಮಾತ್ ಏನಾದ್ರು ಅದು ಉಲ್ಬಣಗೊಂಡಾಗ, ಕಾಂಪ್ಲಿಕೇಶನ್ಸ್ ಏನಾದ್ರು ಆದಾಗ ಇನ್ನೂ ಹೊಟ್ಟೆ ತುಂಬ ತೀವ್ರತರವಾಗಿ ನೋವಾಗುತ್ತಾ Apendix ಏನಾದ್ರು ಬರ್ಸ್ಟ್ ಆದರೆ ಹೊಟ್ಟೆ ಒಳಗಡೆ ಎಲ್ಲ ಕೀವು ರೀತಿಯಾಗಿ ತುಂಬಿಕೊಂಡು ಅವರಿಗೆ ಜೀವಕ್ಕೂ ಸಹ ಅಪಾಯವಾಗುವಂತಹ ಸನ್ನಿವೇಶ ಬರಬಹುದು. ಬಿ ಪಿ ಕಮ್ಮಿ ಆಗುತ್ತೆ, ಎಲ್ಲ ತೊಂದರೆಗಳು ಬೇರೆ ಬೇರೆ ರೀತಿಯಾದಂಥ ತೊಂದರೆಗಳು ಸಹ ಅದ್ರ ಜೊತೆಗೆ ಸೇರಿಕೊಳ್ತದೆ.
ಅಂದರೆ ಮುಖ್ಯ ಲಕ್ಷಣ ಅಂದರೆ ಹೊಟ್ಟೆ ನೋವು ಬರುವಂಥದ್ದು.
ಹೌದು ಹೌದು.
ಓಕೆ, ಅದನ್ನು ಕಂಡುಹಿಡಿಯೋದು ಅಂದರೆ ಹೊಟ್ಟೆ ನೋವು ಬಂತು ಅಂದ ತಕ್ಷಣ ನಾವು ಪರೀಕ್ಷೆ ಮಾಡಿಸ್ಕೋಬೇಕಾಗುತ್ತೆ ಹೇಗೆ? ಹಾಗಿದ್ರೆ ಕಾರಣಗಳೇನು ಸರ್?
ಸಾಮಾನ್ಯ ಇದು ತೀವ್ರವಾಗಿರುತ್ತೆ ಹೊಟ್ಟೆ ನೋವು ಅಪೆಂಡಿಕ್ಸ್ದು. ಕೆಲವೊಮ್ಮೆ ಸರಳವಾಗೂ ಬರಬಹುದು. ಹೊಟ್ಟೆ ನೋವು ಬಂದಾಗ ಅವರು ವೈದ್ಯರ ಹತ್ರ ಹೋದಾಗ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಕೆಲವರಿಗೆ ಡೌಟ್ ಬಂದಾಗ ಅವ್ರೇನು ಮಾಡ್ತಾರೆ, ಸರ್ಜನ್ ಹತ್ರ ಕಳಿಸ್ತಾರೆ. ಸರ್ಜನ್ ಹತ್ರ ಬಂದಾಗ ಅವರು ಪರೀಕ್ಷೆ ಮಾಡುತ್ತಾ ಅವ್ರಿಗೂ ಅಷ್ಟರಲ್ಲೇ ಗೊತ್ತಾಗುತ್ತೆ. ಅವಶ್ಯಕತೆ ಇದ್ದರೆ ಸ್ಕ್ಯಾನಿಂಗ್ ಎಲ್ಲ ಇದೆ, ಬೇರೆ ಬೇರೆ ಟೆಸ್ಟ್ ಮಾಡತಕ್ಕಂಥ ವಿಧಾನಗಳಿವೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ರಕ್ತ ಪರೀಕ್ಷೆಗಳನ್ನೆಲ್ಲ ಮಾಡಿಕೊಳ್ತಾ ಅದರಿಂದ ಪತ್ತೆ ಮಾಡ್ಕೋತಾರೆ. ಅಪೆಂಡಿಸೈಟಿಸ್ ಆಗಲಿಕ್ಕೆ ಕಾರಣಗಳು ಏನು ಅಂತಂದರೆ, ಮುಖ್ಯವಾಗಿ ಮಲದಲ್ಲಿ ಮಲ ಸ್ವಲ್ಪ ಗಟ್ಟಿಯಾಗಿ ಮಲದ ಒಂದು ಭಾಗ ಅದು Apendix ಒಳಗಡೆ ಹೋಗಿ ಅದರಲ್ಲಿ ಅಡಚಣೆಯನ್ನು ಉಂಟು ಮಾಡುತ್ತೆ. ಅದನ್ನು ಫೀಕೋಲಿತ್ ಅಂತ ಹೇಳ್ತೀವಿ. ಫೀಕೋಲಿತ್ ಅಂದರೆ ಆಲ್ಮೋಸ್ಟ್ ಒಂದು ಕಲ್ಲಿನಂತೆ ಆಗಿರುತ್ತೆ ಒಳಗಡೆ, ಅದು Apendix ಒಳ ಭಾಗದಲ್ಲಿ ಮಣಿಯಂತೆ ಆಗಿರುತ್ತೆ. ಈ ಮಣಿ ಸರ, ಈ ಮುತ್ತಿನ ಸರ ಪೋಣಸಿರುತ್ತಲ್ಲ, ಆ ರೀತಿ ಒಂದೊಂದ್ಸತಿ ಎರಡು ಮೂರು ಇರುತ್ತೆ, ಒಂದೊಂದ್ಸತಿ ಒಂದೇ ಒಂದಿರುತ್ತೆ. ಅದು ಅಡಚಣೆಯನ್ನು ಮಾಡಿ ಒಳಭಾಗದಲ್ಲಿ ಕುಳಿತುಕೊಂಡಾಗ ರಕ್ತ ಸಂಚಾರಕ್ಕೆ ಅಡಚಣೆಯಾಗಿ ಅದರಿಂದ ಇನ್ಫ್ಲಮೇಷನ್ ಬರ್ಬೋದು. ಅದು ಒಂದು ಕಾರಣ. ಉಳಿದಿದ್ದು ನಮ್ಮ ಆಹಾರ ಜೀವನ ಶೈಲಿ. ಮ ಹೇಳಿದಾಗೆ ಎಲ್ಲ ಕಾಯಿಲೆಗೂ ಅಡಿಪಾಯ ಜೀವನ ಶೈಲಿಯೇ. ಅನಾರೋಗ್ಯಕರವಾದ ರೀತಿಯಲ್ಲಿ ಊಟ ಮಾಡ್ತಕ್ಕಂಥದ್ದು, ನಾರು ರಹಿತ ಆಹಾರವನ್ನು ಜಾಸ್ತಿ ಸೇವನೆ ಮಾಡ್ತಕ್ಕಂಥದ್ದು, ಕಲುಷಿತವಾದ ಆಹಾರ, ಬೀದಿ ಬದಿ ಸಿಕ್ಕದನ್ನು ತಿನ್ನೋತಕ್ಕಂಥದ್ದು, ಜಂಕ್ ಫುಡ್ಗಳನ್ನು ತಿಂದಾಗ, ಇದನ್ನೆಲ್ಲ ತಿಂದಾಗ ಅದು ಇನ್ಫೆಕ್ಷನ್ ಆಗುತ್ತೆ. ಅದರಲ್ಲಿ ರಕ್ತ ಸಂಚಾರ ಸರಿಯಾಗದೆ ಮಲ ಹೋಗಿ ಒಳಗಡೆ ಸೇರಿಕೊಂಡು Apendix ಒಳಗಡೆ ಫೀಕೋಲಿತ್ತಾಗಿ ಅಪೆಂಡಿಸೈಟಿಸ್ ಬರುವ ಸಾಧ್ಯತೆ ಇರುತ್ತೆ. ಇಷ್ಟಲ್ಲದೆ ಅತಿ ವಯಸ್ಸಾದವರಲ್ಲಿ ಅಪೆಂಡಿಸೈಟಿಸ್ ಏನಾದ್ರು ಬಂದರೆ ಬೇರೆ ಏನಾದ್ರು ಕಾರಣದಿಂದ ಅಕ್ಕಪಕ್ಕದ ಅಂಗಗಳಿಗೆ, ಕರಳಿಗೆ, ದೊಡ್ಡ ಕರಳಿಗೆ ಅಥವಾ ಏನಾದ್ರು ಕ್ಯಾನ್ಸರ್ ಏನಾದ್ರು ಇದ್ದರೂ ಸಹ ಅದರಿಂದ ಇಲ್ಲಿಗೆ ಸ್ಪ್ರೆಡ್ ಆಗಿ ಅದು ಅಪೆಂಡಿಕ್ಸೈಟಿಸ್ ರೂಪದಲ್ಲಿ ಹೊರಹೊಮ್ಮುವಂತಹ ಸಾಧ್ಯತೆಯೂ ಸಹ ಇರುತ್ತೆ ತೀರಾ ವಯಸ್ಸಾದವರಲ್ಲಿ.
ಅಂದರೆ ಇಷ್ಟೊತ್ತು ಇದರ ಕಾರಣಗಳನ್ನ ತಿಳಿಸ್ಕೊಟ್ರಿ ಸರ್. ಹಾಗಿದ್ರೆ Apendix ಕಂಡುಹಿಡಿಯೋದಾದ್ರೂ ಹೇಗೆ ಸರ್?
Apendix ಅದೇ ಹೊಟ್ಟೆ ನೋವನ್ನು ಹೇಳಿದ ರೋಗ ಲಕ್ಷಣಗಳನ್ನು ಹೇಳಿದ್ದೀನಿ ನಿಮಗೆ. ಹೊಟ್ಟೆ ನೋವು, ವಾಂತಿ ಹಾಗೂ ಜ್ವರದ ರೂಪದಲ್ಲಿ ಶುರುವಾಗುತ್ತೆ.
ಆಗ ಪೇಷಂಟ್ ಸಾಮಾನ್ಯವಾಗಿ ಇದು ಟೀನೇಜರ್ಸಲ್ಲಿ ಬರುತ್ತೆ, ಕಮ್ಮಿ ವಯಸ್ಸಿನಲ್ಲಿ ಒಂದು ನೋವು ಬರುತ್ತೆ, ಮಕ್ಕಳಲ್ಲೂ ಬರ್ಬೋದು, ವಯಸ್ಸಾದವರು ಬರ್ಬೋದು, ಎಲ್ಲರಲ್ಲೂ ಬರ್ಬೋದು.
ಹ್ಮ್
ಕಾಮನ್ ಆಗಿ ಮಹಿಳೆಯರಲ್ಲಿ ಜಾಸ್ತಿ ಜಾಸ್ತಿ ಇದು ಟೀನೇಜರ್ಸಲ್ಲಿ, ಕಮ್ಮಿ ವಯಸ್ಸಲ್ಲಿರ್ತಕ್ಕಂಥ ಯಂಗ್ ಪೀಪಲಲ್ಲಿ. ಅವರು ಹೊಟ್ಟೆ ನೋವು ಬಂದಾಗ ಅವರು ವೈದ್ಯರ ಹತ್ರ ಹೋದಾಗ ಅವರು ಪರಿಶೀಲನೆ ಮಾಡಿ ಪರೀಕ್ಷೆ ಮಾಡಿ ರೋಗಿಯನ್ನು ರಕ್ತ ಪರೀಕ್ಷೆ ಹಾಗೂ ಉಳಿದಿದ್ದ ಏನಾದ್ರು ಅವಶ್ಯಕತೆ ಇರ್ತಕ್ಕಂಥ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಅಪೆಂಡಿಸೈಟಿಸ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಇದೇನಾದರೂ ಒಂದು ಗಂಭೀರ ಸಮಸ್ಯೆನಾ ಅಥವಾ ಹೇಗೆ ಸರ್?
ಅಪೆಂಡಿಸೈಟಿಸ್ ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಆಗುತ್ತೆ. ಇದು ದೇಹದ ರೋಗ ನಿರೋಧಕ ಶಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಇದು ವರ್ಷಾನುಗಟ್ಟಲೆ ಇರುತ್ತೆ, ಸ್ವಲ್ಪ ನೋವು ಬರುತ್ತೆ, ಒಂಚೂರು ಏನೋ ಚೆ ಮಾತ್ರೆ ತಗೋತಾರೆ, ಸರಿ ಮಾಡ್ಕೋತಾರೆ, ಮತ್ತೆ ಯಾವಾಗಲೂ ಒಂದು ನಾಲ್ಕು ತಿಂಗಳು ಬಿಟ್ಕೊಂಬರುತ್ತೆ, ಎರಡು ತಿಂಗಳು ಬಿಟ್ಕೊಂಬರುತ್ತೆ, ಹೀಗೆ ನಡೀತಾ ಇರುತ್ತೆ. ಬಟ್ ಕೆಲವರಲ್ಲಿ ಬಂದಾಗ ಇದು ತುಂಬ ಜಾಸ್ತಿ ಆಗಿ ತಕ್ಷಣವೇ ಅದು ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ಗೆ ಅಪೆಂಡಿಕ್ಯುಲರ್ ಮಾಸ್ ಅಂತೇನು ಹೇಳ್ತೀವಿ ನಾವು, ಆ ರೀತಿ ಆಗ್ಬೋದು. ಅಬ್ಸಿಸ್ ಅಂದರೆ ಕೀವು ರೀತಿಯಾದ ಕೀವಿನ ಗಂಟು ಒಳಗಡೆ ಆಗ್ಬೋದು. ಇನ್ನೂ ಕೆಲವು ಕಡೆಗಳಲ್ಲಿ ಅಪೆಂಡಿಕ್ಸು ಬರ್ಸ್ಟ್ ಆಯಿತು ಅಂತ ಹೇಳ್ತೀವಿ, ಒಡೆದು ಹೋಗಿ ಅಲ್ಲಿ ಒಳಗಡೆ ಎಲ್ಲ ಬ್ಲೀಡಿಂಗು ಮತ್ತು ಇದೆಲ್ಲ ಇನ್ಫೆಕ್ಷನ್ ಆಗಿ ಪೆರಿಟೋನೈಟಿಸ್ ಅಂತೀವಿ. ಹೊಟ್ಟೆ ಒಳಭಾಗದಲ್ಲಿ ಬಗ್ಗಡದಂತಹ ನೀರು ಸೇರಿಕೊಳ್ಳುತ್ತೆ. ಉದಾಹರಣೆ, ಹೊಟ್ಟೆ ಒಳಭಾಗದಲ್ಲಿ ಕರುಳು ಓಡಾಡ್ತಾ ಇರುತ್ತೆ ನೋಡಿ, ನಾವು ಆಹಾರ ತಿಂತೀವಿ, ಅದೆಲ್ಲ ಪಚನವಾಗಿ ಮಲದ ರೂಪದಲ್ಲಿ ಹೊರಗಡೆ ಬರಬೇಕಾದ್ರೆ ಕರುಳುಗಳು ಕೆಲಸ ಮಾಡಬೇಕು, ಓಡಾಡಬೇಕು. ಕರುಳುಗಳು ಒಳ್ಳೆಯ ರೀತಿಯಲ್ಲಿ ಒಳಗಡೆ ಚಲನೆ ಮಾಡಬೇಕಾದ್ರೆ ಈ ಎಳನೀರು ಥರ ಒಂದು ದ್ರಾವಣ ಇರುತ್ತೆ ಹೊಟ್ಟೆ ಒಳಗಡೆ, ಅದನ್ನು ಪೆರಿಟೋನಿಯಲ್ ಫ್ಲೂಯಿಡ್ ಅಂತೀವಿ. ಎಳನೀರು ಥರನೇ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಇರ್ತದೆ ಅದು. ಯಾವಾಗ ಇದು Apendix ಬರ್ಸ್ಟ್ ಆಗಿ ಅದರ ಇನ್ಫೆಕ್ಷನ್ ಅಲ್ಲಿಗೆ ಹೋಗುತ್ತೆ, ಪೆರಿಟೋನೈಟಿಸ್ ಅಂತಂದಾಗ ಆ ನೀರು ಬಗ್ಗಡದ ರೂಪದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಒಳಗಡೆ ಕೂತ್ಕೊಳ್ಳುತ್ತೆ. ಆವಾಗ ಕರುಳುಗಳು ಜಾಸ್ತಿ ಓಡಾಡೋಕ್ಕಾಗಲ್ಲ. ಪೆರಿಟೋನೈಟಿಸ್ ಅಂತಕ್ಕಂಥದ್ದು ಬಹಳ ಗಂಭೀರವಾದಂಥ ಸಮಸ್ಯೆ. ಅದಕ್ಕೆ ಚಿಕಿತ್ಸೆಯೂ ಸಹ ಸ್ವಲ್ಪ ಕಷ್ಟ ಮತ್ತು ರೋಗಿಯ ಜೀವ ಅಪಾಯದಲ್ಲಿರ್ತದೆ.
ಓಪನ್ ಆಗೋದಕ್ಕೂ ಮುಂಚೆನೇ ಶಸ್ತ್ರಚಿಕಿತ್ಸೆ
ಪ್ರಾರಂಭಿಕ ಹಂತದಲ್ಲಿ ನೀವು ವೈದ್ಯರನ್ನು ಸಂಪರ್ಕಿಸಿದಾಗ ಅದನ್ನು ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಆ ರೀತಿ ಅವರು ನಿರ್ಧಾರ ಮಾಡ್ತಾರೆ.
ಹಾಗಿದ್ರೆ ಇದರಲ್ಲಿ ವಿವಿಧ ಹಂತಗಳೇನಾದರೂ ಇದೆಯಾ ಸರ್? ಹೇಗೆ?
ಪ್ರಾರಂಭಿಕ ಹಂತ ಪ್ರಾರಂಭಿಕ ಹಂತ
ಅಲ್ಲ, ಅಪೆಂಡಿಕ್ಸ್ನಲ್ಲಿ ವಿಧಗಳು
ಅಪೆಂಡಿಸೈಟಿಸ್ನಲ್ಲಿ ವಿಧಗಳು ವಿಧಗಳು ಅಂತೇನಿಲ್ಲ, ಹಂತಗಳು ಹೇಳ್ಬೋದು.
ವಿಧಗಳಿದೆಯಾ? ಹ್ಮ್
ಪ್ರಾರಂಭಿಕ ಹಂತದಲ್ಲಿ ನೋವು ಮತ್ತು ಕೇವಲ ಅಷ್ಟೇ ಅಪೆಂಡಿಕ್ಸಲ್ಲಿ ಮಾತ್ರ ಇನ್ಫೆಕ್ಷನ್ ಇರುತ್ತೆ. ತತ್ಕ್ಷಣ ಚಿಕಿತ್ಸೆ ತೆಗೆದುಕೊಂಡಾಗ ಅದು ಸುಲಭದಲ್ಲಿ ನಿವಾರಣೆಯಾಗುತ್ತೆ. ಹಾಗೂ ಅಡ್ವಾನ್ಸ್ಡ್ ಸ್ಟೇಜಸ್ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದಾಗೆ ಮಾಸ್ ಆಗಿರ್ಬೋದು, ಕೀವಿನ ಒಂದು ಅಬ್ಸಿಸ್ ಆಗಿರ್ಬೋದು, ಅಥವಾ ಒಡೆದು ಬಿಟ್ಟು ಅದು ಬಗಡದ ರೀತಿಯಲ್ಲಿ ಹೊಟ್ಟೆಲೆಲ್ಲ ತುಂಬಿಕೊಂಡು ಅದು ಪೆರಿಟೋನೈಟಿಸ್ ಆಗ್ಬೋದು. ಈ ತರಹ ಎರಡು ಹಂತ ಅಂತ ಹೇಳ್ಬೋದು.
ಹ್ಮ್
ಒಂದು ಕಾಂಪ್ಲಿಕೇಟೆಡ್, ಒಂದು simple stage, initial stage of acute appendicitis.
ಏನೆಲ್ಲ ಚಿಕಿತ್ಸೆ ಪ್ರಸ್ತುತ ಲಭ್ಯ ಇದೆ ಸರ್?
ಇದಕ್ಕೆ ಬಹಳ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಮಾಡಿದರೆ ಔಷಧವನ್ನು ಕೊಟ್ಟು ಸಹ ಉಪಚಾರ ಮಾಡಿ ಒಳ್ಳೊಳ್ಳೆ ಆ್ಯಂಟಿಬಯೋಟಿಕ್ಸ್ ಇದೆ ಈಗ.
ಹ್ಮ್
ಒಳ್ಳೆ ಆ್ಯಂಟಿಬಯೋಟಿಕ್ಸ್ ಔಷಧಗಳು ಇರತಕ್ಕ ಕಾರಣದಿಂದ ಪ್ರಾರಂಭಿಕ ಹಂತದಲ್ಲಿ ಅದು ಇವು ಸರ್ಜನ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ವೈದ್ಯರು ನಿರ್ಧಾರ ತಗೋಬೇಕಿದು.
ಹ್ಮ್
ಅವರು ತಕ್ಕೊಂಡು ಇಲ್ಲ ಈ ರೋಗಿಗೆ ನಾವು ವೈದ್ಯೋಪಚಾರ ಮಾಡಿ ಸರಿ ಮಾಡ್ಬೋದು ಅಂತ ನಿರ್ಧಾರ ತಗೊಂಡ್ರೆ ಅದೆಲ್ಲ ಮಾಡ್ಬೋದು.
ಹ್ಮ್
ಈಗ ಉದಾಹರಣೆ, ಮೊನ್ನೆ ಒಂದು ಹುಡುಗಿ ಒಂದು S S L C exam ಇನ್ನು ಮೂರು ದಿವಸಕ್ಕಿದೆ ನಾವು ಹೊಟ್ಟೆ ನೋವು ಅಂತ ಬಂದಿತ್ತು. ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗ ಅದು ಪರೀಕ್ಷೆ ತಗೋಬೇಕು, ಹೊಟ್ಟೆ ನೋವು ಬಂದಿದೆ, ಔಷಧನೇ ಕೊಟ್ಟು ಟ್ರೈ ಮಾಡಿದ್ವಿ. ಪರೀಕ್ಷೆ ತಗೊಂಡು ಅವಳು ಮುಗಿಸ್ಕೊಂಡ್ಬಂದ ನಂತರ ಆಮೇಲೆ ಒಂದು ಡೇಟ್ ಕೊಟ್ಟು ಅವಾಗ ಆಪ್ರೇಷನ್ ಮಾಡಿದ್ವಿ. ಹಾಗೆ ಉದಾಹರಣೆ ಪ್ರತಿಯೊಂದು ಕೇಸ್ ಟು ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಇಲ್ಲ ಇದು ತುಂಬ ನೋವಿದೆ, ಪರದಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ ಅಂತಂದರೆ ಪ್ರಾರಂಭಿಕ ಹಂತದಿಂದ ಶಸ್ತ್ರಚಿಕಿತ್ಸೆ ಮಾಡಿ ಆ ಅಪೆಂಡಿಕ್ಸನ್ನು ತೆಗೆದು ಬಿಡ್ಬೋದು ದೇಹದಿಂದ.
ಹ್ಮ್ ಹ್ಮ್
ಆವಾಗ ಸಮಸ್ಯೆ ನಿವಾರಣೆ ಆಗೋಗುತ್ತೆ, ಪರ್ಮನೆಂಟ್ ಸೊಲ್ಯೂಷನ್. ಇನ್ನು ಕೆಲವರಲ್ಲಿ ಔಷಧ ತಕ್ಕೊಂಡು ಸೊ ಹುಷಾರಾಗಿರ್ತಾರೆ, ಒಂದು ಎರಡು ತಿಂಗಳು ಮೂರು ತಿಂಗಳು ಬಿಟ್ಟು ಪದೇ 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 ನೋವು ಬರುತ್ತೆ. ಆವಾಗ ಅವರಿಗೆ ಆವಾಗ ಟೈಮ್ ಕೊಟ್ಟು ಪ್ಲ್ಯಾನ್ ಮಾಡಿ ಅಪೆಂಡಿಸೈಟೆಕ್ಟಮಿ ಆಪ್ರೇಷನ್ ಮಾಡ್ಬೋದು.
ಹ್ಮ್
ಇಲ್ಲದೆ ಹೋದರೆ ಎಮರ್ಜೆನ್ಸಿ ಅಂತ ಹೇಳ್ತೀವಿ ಇದನ್ನ, ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ದ ಅವಲ್ಲೇ ಮಾಡಿಬಿಡೋದು. ಹೀಗೆ ಅದು ಪ್ರತಿಯೊಂದು ಆ ಸಂದರ್ಭಕ್ಕೆ ಅನುಸಾರವಾಗಿ, ರೋಗಿಯ ಒಂದು ಪರಿಸ್ಥಿತಿಗೆ ಅನುಸಾರವಾಗಿ ಶಸ್ತ್ರಚಿಕಿತ್ಸಕರು ತೀರ್ಮಾನ ತಗೊಂಡು ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು.
ಅಂದರೆ
ಒಟ್ಟಲ್ಲಿ ಚಿಕಿತ್ಸೆ ಲಭ್ಯವಿದೆ, ಸಂಪೂರ್ಣವಾಗಿ ಗುಣವಾಗ್ತಕ್ಕಂಥ ಸುಲಭವಾದ ತೋ ತೋ
ಹ್ಮ್ ಹ್ಮ್ ಅಂದರೆ ಶಸ್ತ್ರಚಿಕಿತ್ಸೆ ಆದ ನಂತರ ಮತ್ತೆ ಬರೋ ಚಾನ್ಸಸ್ ಏನಾದರೂ ಇದೆಯಾ ಹೇಗೆ ಸರ್?
ಇಲ್ಲ, ಅಪೆಂಡಿಕ್ಸೇ ಇರಲ್ವಲ್ಲ, ಅಪೆಂಡಿಕ್ಸನ್ನು ತೆಗೆದು ಬಿಡ್ತೀವಲ್ಲ, ತೆಗೆದ ನಂತರ ಅಪೆಂಡಿಸೈಟಿಸ್ ಆಗ್ಲಿಕ್ಕೆ ಬರಲ್ಲ.
ಓಕೆ. ಹಾಂ. ಓ, ಅದು ಅಂದರೆ ಅದು ತೆಗೆದ ನಂತರ ಏನು ಸಮಸ್ಯೆ ಆಗೋದಿಲ್ವಾ ಹೇಗೆ ಸರ್?
ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದ ಸಣ್ಣ ಪುಟ್ಟ ಕಾಂಪ್ಲಿಕೇಶನ್ಸ್ ಇರ್ತವೆ, ಅದು ಎಲ್ರಿಗೂ ಆಗತ್ತೆ, ಎಲ್ರಿಗೂ ಆಗಲ್ಲ ಅಂತಲ್ಲ, ಯಾರಿಗೂ ಆಗಲ್ಲ ಆ ರೀತಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಒಟ್ಟಿನಲ್ಲಿ ಚಿಕಿತ್ಸೆ ಲಭ್ಯವಿದೆ, ಅದರಿಂದ ಬಹುತೇಕ ಜನರು ಸುಲಭವಾಗಿ ಇದರಿಂದ ಪರಿಹಾರವನ್ನು ಪಡ್ಕೋಬೋದು.
ಅಂದರೆ ಈಗ ಶಸ್ತ್ರಚಿಕಿತ್ಸೆ ಇಲ್ಲದೇನೆ ಗುಣಪಡಿಸ್ಬೋದಾ ಇದನ್ನು?
ಔಷಧಗಳನ್ನು ತೆಗೆದುಕೊಂಡು ಅದೇ ಹೇಳಿದ್ನಲ್ಲ, ಕೇಸ್ ಟು ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಆ ಒಂದು ಕೇಸ್ ಮೇಲೆ ಆ ಶಸ್ತ್ರಚಿಕಿತ್ಸಕರು ಸರ್ಜನ್ನು ನೋಡಿಬಿಟ್ಟು ಆ ಒಂದು ಸಂದರ್ಭಕ್ಕೆ ತೆಗೆದುಕೊಳ್ತಕ್ಕಂತಹ ನಿರ್ಧಾರ ಇದು. It's a decision making process.
ಹ್ಮ್ ಅಂದರೆ ನೈಸರ್ಗಿಕ ಚಿಕಿತ್ಸೆ ಲಭ್ಯ ಇದೆಯಾ?
ನೈಸರ್ಗಿಕ ಚಿಕಿತ್ಸೆ ನೋಡಿ, ನಿಸರ್ಗದ ನಿಸರ್ಗನೇ ದೊಡ್ಡದು ಹಾಗೆ ಹೇಳೋದಾದ್ರೆ. ಬಟ್ ಅಕ್ಯೂಟ್ ಅಪೆಂಡಿಸೈಟಿಸ್ ಒಬ್ಬ ರೋಗಿಗೆ ಆದಾಗ ನೀವೆಲ್ಲವನ್ನೂ ನಿಸರ್ಗದ ಮೇಲೆ ಬಿಡೋದಾದ್ರೆ ಇದು ಇದು ಬಹಳ ಕಷ್ಟದ ಪ್ರಶ್ನೆ ಕೇಳಿದ್ರಿ ನೀವು, ಆ ರೀತಿ ಬರಲಿಕ್ಕಿಲ್ಲ.
ಹ್ಮ್ ಹ್ಮ್
ಇದು ಅಕ್ಯೂಟ್ ಅಪೆಂಡಿಸೈಟಿಸ್ಗೆ ಇರತಕ್ಕಂಥ ಚಿಕಿತ್ಸಾ ವಿಧಾನ ಹೀಗಿದೆ.
ಅಂದರೆ ಈ ಶಸ್ತ್ರಚಿಕಿತ್ಸೆ ಆದ ನಂತರ Apendix ಆಪರೇಷನ್ ಆದವರು ಚೇತರಿಸ್ಕೊಳ್ಳೋದಕ್ಕೆ ಎಷ್ಟು ದಿನಗಳಾಗಬೇಕು ಅಥವಾ ಅವರ ಆರೈಕೆ ಹೇಗಿರಬೇಕಾಗುತ್ತೆ ಸರ್?
ಬಹಳ ಬಹಳ ಕಮ್ಮಿ ಸಮಯ ಬೇಕು. ಇದು ಏನು ಒಂದು ವಾರದಲ್ಲೆಲ್ಲ ಅವರು ಆಫೀಸ್ ಕೆಲಸ ಮಾಡೋರು, ಶಾಲೆಗೆ ಕಾಲೇಜಿಗೆ ಹೋಗ್ತಕ್ಕಂಥವ್ರು, ವೃತ್ತಿಯಲ್ಲಿ ಇರ್ತಕ್ಕಂಥವ್ರು, ರೈತರು, ಕಾರ್ಮಿಕರು, ಅವರವ್ರ ಕೆಲಸದಲ್ಲಿ ಅವರು ತೊಡ್ಕೋಬೋದು. ಬಾಬ ಬಹಳ ಅಂತಂದರೆ ಒಂದು ವಾರದಲ್ಲಿ ಅವರು ತುಂಬ ಜಾಸ್ತಿ ಇದ್ದರೆ, ಈ ಕೆಲವರು ಮೂರು ನಾಲ್ಕನೇ ದಿವಸಕ್ಕೆ ಕೆಲಸಕ್ಕೆ ಹೋಗಿ ರೆಡಿ ಇರ್ತಾರೆ.
ಅಂದರೆ ಮೂರು ತಿಂಗಳು ನಾಲ್ಕು ತಿಂಗಳು ರೆಸ್ಟಲ್ಲಿ ಇರೋದಕ್ಕೆ ಹೇಳ್ತಾರೆ, ಮತ್ತು ಆರೈಕೆ ಎಲ್ಲ ಚೆನ್ನಾಗಿರಬೇಕು.
ಇಲ್ಲ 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 ಇಲ್ಲ, ಆರೈಕೆ ಏನೇ ಅರೆ ಮಾಮೂಲಿ ಸ್ವಚ್ಛವಾದ ನೀರು, ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ತಾ ಅವರ ಕೆಲಸದಲ್ಲಿ ಅವರು ತೊಡಗಿಕೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ ಅಷ್ಟೇ.
Apendix ಬರದಂತೆ ಮುಂಜಾಗ್ರತೆ ಕ್ರಮಗಳನ್ನ ಏನೇನೆಲ್ಲ ತಗೋಬೇಕಾಗುತ್ತೆ ಸರ್?
ಆರೋಗ್ಯಕರ ಜೀವನ ಶೈಲಿ, ಆರೋಗ್ಯಕರವಾದ ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಬೇಕು. ದೇಹ ದಪ್ಪವಾಗದಂತೆ, ಅತಿಯಾಗಿ ಸ್ಥೂಲಕಾಯದಾಗದಂತೆ ನೋಡ್ಕೊಳ್ಬೇಕು. ನಾರುಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು. ಸ್ವಚ್ಛವಾದ ಆಹಾರವನ್ನು, ಶುದ್ಧವಾದ ಆಹಾರವನ್ನು, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು.
ಸ್ವಚ್ಛವಾದ ಆಹಾರವನ್ನು ತೆಗೆದುಕೊಳ್ಳಬೇಕು, ಕಲುಷಿತ ನೀರನ್ನು ಉಪಯೋಗಿಸಬಾರ್ದು. ಇದೆಲ್ಲ ಮಾಮೂಲಿ ನಾವು ಏನು ಹೇಳ್ತೀವಿ ಈ ರೀತಿಯಾಗಿದ್ದಂತಹ ಒಂದು ಸಹ ಇದು ವಿಚಾರ. ಮಲಬದ್ಧತೆ ಇರಬಾರ್ದು, ಕರುಳಿನ ಕೆಲಸ ಸರಾಗವಾಗಿ ಆಗ್ತಾ ಇರಬೇಕು. ಆಹಾರವನ್ನು ಉಪಯೋಗಿಸಿದಾಗ ನೀವು ಚೆನ್ನಾಗಿ ಜಗಿದು ಅಗಿದು ಅದನ್ನು ನುಂಗಬೇಕು. ನಾರುಯುಕ್ತವಾದ ಆಹಾರವನ್ನು ಸೇವಿಸಬೇಕು, ನೀರನ್ನು ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು ಹಾಗೂ ಮಲವಿಸರ್ಜನೆ ಟೈಮ್ ಟೈಮಿಗೆ ಸರಿಯಾಗಿ ಆಗ್ತಾ ಇರಬೇಕು.
ಸೊ ಇದುವರೆಗೂ ಮುಂಜಾಗ್ರತೆ ಕ್ರಮಗಳನ್ನ ತಿಳಿಸ್ಕೊಟ್ರಿ ಸರ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ.
ಅದೇ ಆರೋಗ್ಯಕರ ಜೀವನ ಶೈಲಿಯೇ ಬಹಳ ಮುಖ್ಯವಾದಂತಹ ಒಂದು ಮಾತು ನಾನು ಪ್ರತಿಯೊಂದು ಸಂದರ್ಭದಲ್ಲೂ ಹೇಳ್ತಕ್ಕಂಥದ್ದು. Prevention is better than cure ಅಂತ ಹೇಳ್ತೀವಿ. ರೋಗ ಬಂದು ಅದನ್ನು ಚಿಕಿತ್ಸೆ ಮಾಡಿಸ್ಕೊಳ್ಳಿಕ್ಕೆ ಹಾಸ್ಪಿಟ್ಲ್ಗಳಿವೆ, ಡಾಕ್ಟರ್ಗಳಿದ್ದಾರೆ, ಅದು ಸರಿ. ಅದು ಆಗದೇ ರೀತಿ ಹೇಗಿರಬೇಕು ಅಂದರೆ ಸ್ವಚ್ಛವಾದ ನೀರು, ಸ್ವಚ್ಛ ಗಾಳಿ, ಸ್ವಚ್ಛ ವಾತಾವರಣ, ಸ್ವಚ್ಛ ಮನೋಧರ್ಮ ಭಾವನೆ ಹಾಗೂ ಸ್ವಚ್ಛವಾದ ಆಹಾರ, ಪೌಷ್ಟಿಕ ಆಹಾರವನ್ನು ಸೇವಿಸುತ್ತಾ ನಾವು ಯೋಗ ಯೋಗದ ಪ್ರಾಮುಖ್ಯತೆ ಬಹಳ ಇದೆ. ಪ್ರಕೃತಿ ನಮಗೆಲ್ಲವನ್ನೂ ನೀಡಿದೆ. ಅದನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಯೋಗಾಭ್ಯಾಸ ಖಂಡಿತವಾಗಿಯೂ ನಾನು ಯೋಗಾಭ್ಯಾಸ ಮಾಡ್ತೀನಿ. ಯೋಗದ ಒಂದು ಜೀವನ ಶೈಲಿ ಅದು ಆರೋಗ್ಯಕರ ಜೀವನ ಶೈಲಿ ಅಂದರೆ ಜಗತ್ತಿಗೆ ಭಾರತವೇ ಯೋಗವನ್ನು ಒಂದು ಕೊಟ್ಟಿರ್ತಕ್ಕಂಥದ್ದು. ಪ್ರಪಂಚದ ಯೋಗ ದಿನವನ್ನು ನಾವು ಆಚರಣೆ ಮಾಡ್ತೇವೆ. ಸೊ ಇಂತಹ ಒಂದು ಜೀವನ ಶೈಲಿಯನ್ನು ನಾವು ಬೆಳೆಸ್ಕೊಳ್ಳೋ ಹಾಗೂ ಕಾ ಆಚರಿಸುವುದರ ಮೂಲಕ ಬಹುತೇಕ ಕಾಯಿಲೆಗಳಿಂದ ನಾವು ಮುಕ್ತರಾಗಿ ಹಿಡಿತಕ್ಕೆ ಸಿಕ್ಕಿ ಹಾಕ್ಕೊಳ್ಳದೆ ನಾವು ಬದುಕಬಹುದು ಅಂತ ಹೇಳಿ ನನ್ನ ಭಾವನೆ.
Janadhwani ಕೇಳುಗರಿಗೆ ಒಳ್ಳೆ ಸಂದೇಶನ ತಿಳಿಸಿದ್ರಿ ಸರ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ Apendix ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
Thank you. ತಮಗೂ ಸಹ ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ Apendix ಕುರಿತು ಮಾತನಾಡಿದವರು H D ಕೋಟೆಯ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶ್ರೀನಿವಾಸನ್ ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.